ಪರಪ್ಪನ ಅಗ್ರಹಾರ ಕೇಂದ್ರ ಕಾರಾಗೃಹಕ್ಕೆ ಆಗಮಿಸಿದ ಗೃಹ ಸಚಿವ ಪರಮೇಶ್ವರ್. ಪರಪ್ಪನ ಅಗ್ರಹಾರ ಹಾಗೂ ಜೈಲು ಸಿಬ್ಬಂದಿಗಳಿಂದ ಗೃಹ ಸಚಿವರಿಗೆ ಗೌರವ ವಂದನೆ ಸಲ್ಲಿಕೆ. ಗೃಹ ಸಚಿವರು ಆದ ನಂತರ ಮೊದಲ ಬಾರಿಗೆ ಜೈಲಿಗೆ ಭೇಟಿ ಕೊಟ್ಟ ಪರಮೇಶ್ವರ್. ಸನ್ನಡತೆ ಶಿಕ್ಷಾ ಬಂದಿಗಳ ಅವಧಿ ಪೂರ್ವ ಬಿಡುಗಡೆ ಸಮಾರಂಭ. ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗದವರಿಗೆ ರಾಷ್ಟ್ರಪತಿ ಪದಕ ಪ್ರದಾನ. ಜೈಲಿನ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಗೆ ಎರಡ್ ಸಾವಿರದ ಇಪ್ಪತ್ತ ಮೂರನೇ ಮುಖ್ಯಮಂತ್ರಿಗಳ ಪದಕ ಪ್ರದಾನ.
ಗೌರವ ರಕ್ಷೆ ವಂದನಾ ಶಸ್ತ್ರ. ಮಾನ್ಯರೇ, ಗೌರವ ರಕ್ಷೆಯು ಪೂರ್ಣಗೊಂಡಿದ್ದು ಗೌರವ ರಕ್ಷೆಯನ್ನು ಹೊರನಡೆಸಲು ತಮ್ಮ ಅನುಮತಿಯನ್ನು ಕೋರುತ್ತೇನೆ. ಗೌರವ ರಕ್ಷೆ ನಿಕಟ ಕ್ರಮ. ಗೌರವ ರಕ್ಷೆ ಬಗಲ ಶಸ್ತ್ರ.
ಅವ್ರು ಇಲ್ಲಿ ಬರ್ ಬಾರಿ ಅಲ್ಲಿ.
ಗೌರವ ರಕ್ಷೆ ಎಡಕ್ಕೆ ತಿರುಗಲು ಎರಡರಲ್ಲಿ ಎರಡರಂತೆ, ಎಡಕ್ಕೆ ಎರಡರಲ್ಲಿ ಎರಡರಂತೆ ಎಡದಿಂದ ಶೀಘ್ರ ನಡೆ ಬಲಕ್ಕೆ.
ಸೆಲೆಕ್ಟಿವ್ ಆಗಿ ನೀವು ಬೇರೆ ಬೇರೆ ಯಾರು ಬರೋದು ಬೇಡ. ಓನ್ಲಿ ನಿಮ್ಮ ಇವರು ಇದ್ದಾರಲ್ಲ, ಏನದು, ಅಕ್ರಿಡಿಟೆಡ್, ಅವ್ರು ಮಾತ್ರ ಒಳಗಡೆ ಬರ್ಬೋದು. ಓಕೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.